ಹಾಯ್ ಹಲೋ ಎಲ್ರಿಗೂ ಸ್ವಾಗತ ಸುಸ್ವಾಗತ. ನಿಮ್ಮ ಜೊತೆ ನನ್ನ ಕತೆ ಧಾರಾವಾಹಿ ಸಂಚಿಕೆ ಮುಂದುವರಿದ ಭಾಗವನ್ನು ನೋಡೋಣ ಬನ್ನಿ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು ಮುಖ್ಯ. ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಒಳ್ಳೆ ಲೈಕ್ ಕೊಡಿ. ಈ ಕಡೆ ರಮಣ್ ಅವರು ಅಡುಗೆ ತುಂಬಾ ಚೆನ್ನಾಗಿತ್ತು, ನನಗೆ ಬಂಡವಾಳ ಹೂಡಿಕೆದಾರರು ಇವತ್ತು ನಮ್ಗೇನೆ ಕೊಟ್ರು ಅದನ್ನ, ಹಾಗಾಗಿ ಸಂತೋಷಕ್ಕೋಸ್ಕರ ನಾನು ನೀನು ಅಷ್ಟು ಚೆನ್ನಾಗಿ ಅಡುಗೆ ಮಾಡಿ ಕಳ್ಸಿದ್ದಲ್ಲ, ನಿನಗೆ ಬಳೆ ತಂದಿದ್ದೀನಿ ಅಂತೇಳಿ ಸಂಗೀತ ಹೇಳ್ತಾರೆ. ಆ ಸಂಗೀತ ಹೇಳಿದಾಗ ಅದಕ್ಕೆ ಸಂಗೀತ ಹೇಳ್ತಾರೆ, ಇದೆಲ್ಲ ಏನಿದ್ರು ಈ ಕ್ರೆಡಿಟ್ ಎಲ್ಲ ಭೂಮಿಗೆ ಸಲ್ಲಬೇಕು, ಸಹಾಯ ಮಾಡಿರೋ ಅಂತ ಕೈ ಅಷ್ಟೇ ಇದು, ಇದೆಲ್ಲ ಅಡ್ಗೆ ಎಲ್ಲ ಮಾಡಿದ್ದು ಎಲ್ಲ ಭೂಮಿನೇ, ಅವಳಿಗೆ ಕೊಡಿ ಈ ಬಳೆನ ಅಂದಾಗ ಏನೇ ಇರ್ಲಿ ಇದು ನಿನ್ ಮಾತ್ರ ಅಂತ ಹೇಳಿ ರಮಣ್ಣ ಭೂಮಿ ಕೊಡೋಕ್ ಒಪ್ಪದೆ ಅಲ್ಲಿ ಸಂಗೀತ ಕೊಡ್ತಾರೆ. ಆನಂತರ ಇಲ್ಲಿ ಅಜಿತ್ಗೆ ಊಟ ತಗೊಂಡ್ ಬಂದಿರ್ತಾಳೆ ಭೂಮಿ. ಊಟ ತಗೊಂಡ್ ಬಂದಾಗ ಇಬ್ರು ಕೂಡ ಒಂದೇ ಎಲೆಯಲ್ಲಿ ಊಟ ಮಾಡ್ತಾರೆ. ಊಟ ಮಾಡ್ಬಿಟ್ಟು ಆಚೆ ಬರ್ತಾಳೆ. ಆಚೆ ಬರ್ತಿದ್ದಾಗೇನೆ ಇಲ್ಲಿ ಲಕ್ಷ್ಮಿ ಅಕ್ಕ ಇದ್ದವರು, ಏನೇ ಆಗ್ಲಿ ಭೂಮಿ, ನೀನು ಒಂದೇ ತಟ್ಟೆನಲ್ಲಿ ಊಟ ಮಾಡಿದ್ದು ತಪ್ಪನ್ನಿಸ್ತು ನನಗೆ, ಯಾರು ಏನ್ ಅನ್ಕೊಳ್ತಾರೆ ಹೇಳು? ಏನ್ ಅನ್ಕೊಳ್ತಾರಕ್ಕ, ನಾವಿಬ್ರು ಗಂಡ ಹೆಂಡತಿ ಅಂತ ತಾನೇ ಅನ್ಕೊಂಡಿರೋದು. ಅಲ್ಲ ಅಕ್ಕ, ಅಜಿತ್ ಸಾಹೇಬ್ರು ಅಂತ ಕೆಟ್ಟ ಮನುಷ್ಯರಲ್ಲ, ಇನ್ ಯಾರೇ ಆಗಿದ್ರು ಕೂಡ ಇಷ್ಟು ದಿನ ಜೊತೆಲಿದ್ದಾಗ ಏನ್ ಬೇಕಾದ್ರೂ ಆಗ್ಬೋದಿತ್ತು, ಆದ್ರೆ ಬಹಳಷ್ಟು ಪರಿಶುದ್ಧವಾದಂತಹ ಮನುಷ್ಯ, ನಾನು ಇಷ್ಟು ದಿನನೂ ಕೂಡ ಅಷ್ಟು ಸೇಫ್ಟಿ ಆಗಿದ್ದೀನಿ, ಹಾಗಿರ್ಬೇಕಾದ್ರೆ ಅಂತ ಒಳ್ಳೆ ಮನುಷ್ಯನ ಜೊತೆ ಊಟ ಮಾಡಿದ್ರೆ ನನಗೇನು ತಪ್ಪು ಅನಿಸ್ಲಿಲ್ಲಕ್ಕ ಅಂತ ಹೇಳಿ ಹೇಳ್ತಾಳೆ. ಆಯ್ತು ಬಿಡಮ್ಮ ಹೋಗ್ಲಿ ಅಂತ ಹೇಳಿ ಅಲ್ಲಿಗೆ ಸಮಾಧಾನ ಮಾಡ್ಕೊಳ್ತಾರೆ. ಅಜಿತ್ ಬಂದ್ಬಿಟ್ಟು ಸೈಕಲ್ ಅಲ್ಲಿ ಇನ್ನೇನು ಓಡ್ತಾ ಇರ್ತಾಳೆ. ಲೇ ಮೆಂಟ್ಲು, ನೀನು ಊಟ ತಗೋಬಾ ಅಂತ ಯಾರು ಹೇಳಿದ್ದಳು? ಅಮ್ಮ ಊಟ ತಗೊಂಡು ಹೋಗು ಅಂದ ತಕ್ಷಣ ತಂದ್ಬಿಡೋದೇನಾ? ಹೌದು, ಯಾಕೆ ತರಬಾರ್ದಿತ್ತ? ನನ್ ಗಂಡಂಗೆ ನಾನು ಊಟ ತಂದಿದ್ದೀನಿ ಅಷ್ಟೇ, ನಿನ್ ಜೊತೆ ಮಾತಾಡ್ತೀನಲ್ಲ ನಾನು, ಹೋಗಿ ಹೋಗಿ ಅಂತ ಹೇಳಿ ಹೇಳ್ತಾನೆ. ಸರಿ ಮನೆಗ್ ಬರ್ತಾಳೆ. ಮನೆಗ್ ಬಂದ್ಮೇಲೆ ಸಂಗೀತ ತನಗ್ ಕೊಟ್ಟಿರ್ತಕ್ಕಂಥ ಬಳೆನ ಖುಷಿ ಖುಷಿಯಾಗಿ ಸೊಸೆಗ್ ತೋರಿಸ್ತಾಳೆ. ಆ ಸೊಸೆಗ್ ತೋರ್ಸೋದನ್ನ ನೋಡ್ಬಿಟ್ಟು ಹೊಟ್ಟೆ ಉರ್ಕೋತಾರೆ ದೇವ್ಯಾನಿ, ಅಂಜು, ಅಪೇಕ್ಷೆ ಎಲ್ಲ. ಅವ್ರ ಮೂವರು ಕೂಡ ಕೂತ್ಕೊಂಡು ಪ್ಲಾನ್ ಮಾಡಕ್ ಶುರು ಮಾಡ್ತಾರೆ. ಅಲ್ಲ ಏನೇ ಆಗ್ಲಿ ಅಮ್ಮ, ಅಂಜುನು ಹಾಗೆ ಅಂತಾಳೆ, ಮತ್ತೆ ಅಪೇಕ್ಷೆನೂ ಕೂಡ ಹಾಗೆ ಅಂತಾಳೆ, ಏನೇ ಆಗ್ಲಿ ಆ ಕೈಲಿ ಮಾತ್ರ ಈ ಬಳೆ ಇರೋಕ್ ಮಾತ್ರ ನಾವು ಬಿಡಬಾರ್ದು, ನಾವ್ ಹೇಗಾದ್ರೂ ಮಾಡ ಬಳೆನ ತೆಗಿಸ್ಲೇಬೇಕು ಅಂದಾಗ ಅದಕ್ಕೆ ದೇವಯಾನಿ ಹೇಳ್ತಾಳೆ, ಎಷ್ಟೇ ಆಗ್ಲಿ ಸ್ವಾಭಿಮಾನದಲ್ಲಿ ಅವ್ರ ಅಮ್ಮನ್ ತರಾನೇ ಬಿಟ್ಕೊಡೋದಿಲ್ಲ, ಬಳೆ ಕೊಟ್ಬಿಡ್ತಾಳೆ ಅವಳು, ಇಟ್ಕೊಳ್ಳೋದಿಲ್ಲ ಅವಳು ಅಂತ ಹೇಳ್ತಾಳೆ. ಅತ್ತೆ ಹಂಗಾದ್ರೆ ಅವ್ರ ಅಮ್ಮನ ಬಗ್ಗೆ ಹೇಗ್ ಗೊತ್ತು ನಿಮ್ಗೆ? ತಕ್ಷಣ ಅವಳಿಗೆ ಶಾಕ್ ಆಗ್ಬಿಡ್ತು. ಅಯ್ಯೋ, ನಾನು ಇನ್ನೊಂದ್ ಸ್ವಲ್ಪ ಯಾಮಾರಿದ್ರು ಕೂಡ ಶಾರದಾ ಬಗ್ಗೆ ಎಲ್ಲ ವಿಚಾರನೂ ಕೂಡ ಬಾಯ್ ಬಿಟ್ಬಿಡ್ತಿದ್ನಲ್ಲ, ಎಂತ ತಪ್ಪು ಮಾಡ್ತಾ ಇದ್ದೆ. ಆಗಲ್ಲಮ್ಮ, ಅವಳ ಸ್ವಭಾವ ನೋಡಿದ್ರೆ ಅನ್ಸುತ್ತೆ ಅಲ್ವಾ, ಅವ್ರಮ್ಮನೂ ಹಾಗೆ ಇದ್ರೇನೋ, ಅದಕ್ಕೆ ಸ್ವಾಭಿಮಾನ ಬಹಳ ಇದೆ ಅವಳಿಗೆ, ಯಾವುದೇ ಕಾರಣಕ್ಕೂ ಕೂಡ ಇಟ್ಕೊಳ್ಳೋದಿಲ್ಲ ಬಳೆನ, ವಾಪಸ್ ಕೊಟ್ಬಿಡ್ತಾಳೆ ಅಂತ ಹೇಳಿದೆ ಅಷ್ಟೇ. ಓ ಹೌದಾ, ಏನು ಮಾಡ್ಬೇಡಿ, ಕಿತ್ಕೋಬಿಡಿ ಬಳೆನ ಅಂತ ಹೇಳಿ ಹೇಳ್ಕೊಡ್ತಾಳೆ. ಅವಳ ಪ್ಲಾನ್ ಅಂತೆ ಕರಿತಾ ಇದ್ದಾಳೆ ಅಮ್ಮ ಅಂತ ಹೇಳಿ ಕರೆದು ಬನ್ನಿ ಅಂತ ಹೇಳಿ ಹೋಗ್ತಾಳೆ. ಆ ಇಬ್ರು ಕೂಡ ಹೋಗ್ಬಿಟ್ಟು ಅವಳ ರೂಮ್ಗೆ ನಿಂತಿರ್ತಾಳೆ ಪಾಪ, ಜೊತೆನಲ್ಲಿ ಅವ್ರ ಅತ್ತೆ ಜೊತೆ ನಿಂತಿರ್ತಾಳೆ. ಅಮ್ಮ ಕರಿತಾ ಇದ್ದಾರೆ ಬಾ ಅಂತ ಹೇಳಿ ರೂಮಿಗೆ ಕರೆದ್ಬಿಟ್ಟು ರೂಮ್ಗೆ ಹೋಗಿ ಇಬ್ರು ಕೈಯಿಂದ ಬಲವಂತವಾಗಿ ಬಳೆ ಕಿತ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ ಅಜಿತ್ ಯಾಕೋ ಅನುಮಾನ ಬರ್ತದೆ. ಅವನು ಎಷ್ಟೇ ಆಗ್ಲಿ ಇನ್ಸ್ಪೆಕ್ಟರ್ ಅಲ್ವಾ, ಅನುಮಾನ ಬರ್ತದೆ, ಬರ್ತಾನೆ. ಬಂದ್ ನೋಡಿದ್ರೆ ಬಳೆ ಕಿತ್ಕೊಳ್ತಾ ಇರ್ತಾರೆ. ಶಾಕ್ ಆಗುತ್ತೆ. ಅಂಜು ಏನ್ ಮಾಡ್ತಾ ಇದೀಯಾ, ಅಮ್ಮ ಕರೆದ್ರು ಅಂತ ಹೇಳ್ಬಿಟ್ಟು ಸುಳ್ಳು ಹೇಳಿ ಇಲ್ಲಿ ಬಳೆ ಕಿತ್ಕೊಳ್ತಾ ಇದೀಯ ಬಲವಂತವಾಗಿ ಅಂತ ಹೇಳಿ ಹೆತ್ತು ಕೆನ್ನೆಗ್ ಬಾರ್ಸಕ್ ಹೋಗ್ತಾನೆ. ಎತ್ತು ಕೆನ್ನೆಗ್ ಬಾರ್ಸಕ್ ಹೋಗ್ತಿದ್ದಾಗೇನೆ ಸಂಗೀತ, ಶ್ರವಣ ಎಲ್ಲ ಬಂದು ನಿಂತ್ಕೊಂಡು, ದೇವಯಾನಿ ಎಲ್ಲ ನಿಂತ್ಕೊಳ್ತಾರೆ. ನಿಂತ್ಕೊಂಡು ತಡೆದ್ ಬಿಡ್ತಾರೆ. ನೋಡಿ, ನೀವು ಬಳೆ ಕೊಟ್ರೆ ಪ್ರೀತಿಯಿಂದ ಅಮ್ಮ ತೊಟ್ಕೊಳ್ಳಿಕ್ಕೆ, ಇಲ್ಲಿ ಹೋಗ್ಬಿಟ್ಟು ಕೊಡು ಬಳೆನ ಅಂತೇಳಿ ಬಲವಂತವಾಗಿ ಹಿಂಸೆ ಮಾಡಿ ಅವಳನ್ನ ಕಿತ್ಕೊಳ್ತಾ ಇದ್ದಾರೆ, ಚಿತ್ರ ಹಿಂಸೆ ಕೊಟ್ಟು. ಈ ಸರಿನಾ ಹೀಗ್ ಮಾಡಿದ್ದು ಅಂದಾಗ ಅದಕ್ಕೆ ರಮಣ್ ಇದ್ದವರು, ನಿನ್ ಯಾರು ಬಳೆ ಕೊಡು ಅಂತ ಹೇಳಿದ್ದು, ಅದು ಯೋಗ್ಯತೆ ಇರೋದು ನಿನಗ್ ಮಾತ್ರ, ಯೋಗ್ಯತೆ ಇಲ್ದವ್ರಿಗಲ್ಲ ಅಂತ ಹೇಳಿ ರಮಣ್ ಹೇಳ್ತಾರೆ. ಹಾಗಾದ್ರೆ ಬಳೆ ಕೊಡು, ನನ್ ಸೊಸೆಗೆ ನಾನು ಬಳೆ ಕೊಡೋ ಹಕ್ಕು ನನ್ಗೆ ಇಲ್ವೇ ಇಲ್ವಾ, ಹೀಗೆ ಹೇಳ್ತಿರಲ್ಲ ಸರಿನಾ ಹೀಗ್ ಮಾತಾಡೋದು ಅಂತ ಹೇಳಿ ಸಂಗೀತ ಬೇಸರ ವ್ಯಕ್ತಪಡಿಸ್ತಾರೆ. ರಮಣ್ ಮತ್ತೆ ಸಂಗೀತ ನಡುವೆ ವಿವಾದ ಶುರುವಾಗುತ್ತೆ. ನನಗೆ ನನ್ನ ಸೊಸೆಗೆ ಅಷ್ಟು ಕೂಡ ಕೊಡೋ ಹಕ್ಕಿಲ್ಲ ಅಂತ ಹೀಗೆ ಮಾತಾಡ್ತಿರಲ್ಲ ಸರಿನಾ ಅಂತ ಹೇಳಿ. ಅಷ್ಟರಲ್ಲಿ ಭೂಮಿ ಇದ್ದವಳು ಕಿರ್ಚ್ಕೊಳ್ತಾಳೆ, ಸುಮ್ಮನೆ ಇರ್ತೀರಾ ಸ್ವಲ್ಪ ಹೊತ್ತು, ಸಾಕಾಗೋಗಿದೆ ನಿಮ್ ಜಗಳ ನೋಡಿ ನೋಡಿ, ಇದೆಲ್ಲ ನೋಡಿ ನೋಡಿ ನಂಗಂತೂ ಬೇಸರ ಬಂದ್ಬಿಟ್ಟಿದೆ, ನಾನು ಎಲ್ಲವನ್ನೂ ಈ ಕ್ಷಣದಲ್ಲಿ ಹೇಳ್ಬಿಡ್ತೀನಿ ಅಂತ ಹೇಳಿ ಮಾಂಗಲ್ಯನ ಎತ್ತಿಡ್ಕೊಳಕ್ ಹೋಗ್ತಾಳೆ. ಅಷ್ಟರಲ್ಲಿ ಅಜಿತ್ತು ಇನ್ನೆಲ್ಲೆಲ್ಲವನ್ನೂ ಹೇಳ್ಬಿಡ್ತಾಳೋ ಅಂತ ಹೇಳಿ, ಶಟಪ್ ಭೂಮಿ, ಸುಮ್ಮನೆ ಇರ್ತೀಯ, ಬಾಯಿ ಮುಚ್ಕೊಂಡು ನಿಂತ್ಕೊಳ್ತೀಯ ಅಂತ ಹೇಳಿ ಹೇಳ್ತಾನೆ. ಆನಂತರ ಕರ್ಕೊಂಡ್ ಬಂದು ಹೇಳ್ತಾನೆ ರೂಮ್ನಲ್ಲಿ, ಎಷ್ಟೇ ಆಗ್ಲಿ ನನ್ ಕಾಂಟ್ರಾಕ್ಟ್ ಮದ್ವೆನೇ ಆಗಿರ್ಬೋದು ಭೂಮಿ ಇದು, ಆದ್ರೆ ನೀನ್ ಈ ಮನೆಯಲ್ಲಿ ಇರುವವರೆಗೂ ಕೂಡ ನಿನಗೆ ಕಿಂಚಿತ್ತೂ ಕೂಡ ನೋವಾಗೋಕೆ ಬೇಸರ ಆಗೋಕೆ ನಾನು ಖಂಡಿತ ಬಿಡೋದಿಲ್ಲ, ನನಗೆ ಬಹಳ ನೋವಾಗ್ತದೆ ಅಂತೇಳಿ ಹಿಂದೆನೆ ಅದನ್ನ ವ್ಯಕ್ತಪಡಿಸಿದ್ದ. ಅದನ್ನ ಮತ್ತೊಮ್ಮೆ ಹೀಗೆ ಹೇಳ್ತಾನೆ. ಇಲ್ಲಿಗೆ ಈ ಒಂದು ಸಂಚಿಕೆಯ ಭಾಗ ಮುಕ್ತಾಯವಾಗ್ತದೆ. ನಿಮ್ಮೆಲ್ಲರ ಆಶೀರ್ವಾದ ಬಹಳಷ್ಟು. ಮತ್ತೊಮ್ಮೆ ಮಗದೊಮ್ಮೆ ಎಲ್ಲರಿಗೂ ಕೂಡ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿ, ಶೇರ್ ಮಾಡಿ, ಲೈಕ್ ಕೊಡಿ. ಎಲ್ಲರಿಗೂ ಕೂಡ ಅನಂತ ಅನಂತ ಧನ್ಯವಾದಗಳು.